Ma'am, ನೀವು ಸಿಂಗಲ್ ಕಿಡ್ ಮ್ಯಾಮ್?
ಇಲ್ಲ, ನನ್ನ ತಂಗಿ ಇದ್ದಾಳೆ.
ಓಕೆ, ಯಾವ ತರದ ನಿಮ್ಮ ಒಂದು ಬಾಂಡಿಂಗ್ ಇರುತ್ತೆ? ಕಿತ್ತಾಟ ಜಾಸ್ತಿ ಇರುತ್ತಾ?
ಚಿಕ್ಕ ವಯಸ್ಸಿಂದನೂ ಜಗಳ ಆಡ್ಕೊಂಡೇ ಬೆಳ್ದಿರೋದು. ಒಬ್ರು ಒಬ್ರು ಕಂಡ್ರೆ ಇನ್ನೊಬ್ರಿಗೆ ಆಗ್ತಿರ್ಲಿಲ್ಲ. ನಮ್ಮಮ್ಮ ಬರೀ ಜಗಳ ಆಡ್ಬಿಡಿ, ಮಚ್ಚು ಚೂರಿ ತಗೊಂಡ್ ಆಡ್ಬಿಡಿ ಅತ್ತಾಗೆ ಅನ್ನೋರು. ಆ ಲೆವೆಲ್ಗೆ ತಡಿಯಕ್ ಆಗ್ತಿರ್ಲಿಲ್ಲ, ಅಷ್ಟು ಜಗಳ ಆಡ್ತಿದ್ವಿ. ಬರ್ತಾ ಬರ್ತಾ we become more ಏನಂತಾರೆ ಮೆಚೋರ್ಡ್, ಅಂಡರ್ಸ್ಟ್ಯಾಂಡಿಂಗ್ ಇದೆ. ನನಗೆ ಬೇಕು ಅಂದ್ರೆ ಅವಳು ನನ್ನ ಜೊತೆ ಇರ್ತಾಳೆ, ನಾನು ಅವಳು ಅವಳಿಗೆ ಬೇಕು ಅಂದ್ರೆ ನಾನು ಅವಳ ಜೊತೆ. We are like a support system for each other.
ಮಕ್ಕಳ ಜೊತೆಗೆ ಹೇಗೆ ಸಮಯ ಕಳೀತೀರ?
ನಂಗೆ ಇವಾಗಿರೋ ಸ್ವಲ್ಪ ಸಮಯದಲ್ಲಿ ಅವಳ ಜೊತೆಗೆ ಸಮ್ ಸಮಯ ಕಳೆಯೋದು ಹೆಂಗೆ ಅಂದ್ರೆ, ಅವಳು ನಾನು ಇಬ್ರು ಒಬ್ರ ಹತ್ರನೇ ಸಂಗೀತ ಕಲಿತಿದೀವಿ. ಸೊ ಸಂಗೀತ ಅವಳಿಗೆ ನಾ ಪ್ರಾಕ್ಟೀಸ್ ಮಾಡಿಸುವಾಗ, ಅವಳು ನನ್ನ ಜೊತೆ ಇರುವಾಗ, ಮತ್ತೆ ಮಾತುಕತೆ ಈ ಥರದ್ರಲ್ಲಿ ಅವಳ ಜೊತೆ ತುಂಬಾ ಸಮಯ ಕಳಿತೀನಿ. ನಾನು ಅವಳು ತುಂಬಾ ಕ್ಲೋಸ್. ನಾನು ವಿಶಾಖ ಅಂತ ಅವಳ ಹೆಸರು. ನಾನು ಅವಳು ಸಖತ್ ಕ್ಲೋಸ್.
ಓಕೆ ಮ್ಯಾಮ್, ಇವಾಗ ಲೈಫಲ್ಲಿ ಸಮ್ ಮಿರಾಕಲ್ಸ್ ಹ್ಯಾಪನ್ ಆಗುತ್ತೆ, ಅದಾದ್ಮೇಲೆ ಲೈಫ್ ತುಂಬಾ ಬ್ಯೂಟಿಫುಲ್ ಆಗುತ್ತೆ ಅಂತ ನಾವು ಬಿಲೀವ್ ಮಾಡ್ತೀವಿ. ಜನರು ಕೂಡ ಹೇಳ್ತಾರೆ ನಾಳೆ ಅನ್ನೋದು ಒಂದ್ ದಿನ ಇದೆ, ಸೊ ಅದಕ್ಕಾಗಿ ವೇಟ್ ಮಾಡಿ ಅಂತ. ನಿಮ್ ಲೈಫಲ್ಲಿ ಆ ಥರದ್ದು ಏನಾದ್ರು ಮಿರಾಕಲ್ಸ್ ಆಗಿರೋದು?
ಸುಮಾರಾಗಿದೆ. ಮಿರಾಕಲ್ ಅಂತ ನಮಗ್ ಅನ್ಸುತ್ತೆ. ಆಕ್ಚುಲಿ ನಮ್ಗೆ ಅದಾಗ್ಬೇಕು ಅನ್ನೋದು ಪ್ರೀ ಡಿಟರ್ಮಿನ್ಡ್. ಸೊ ಅದಾದಾಗ ಅದನ್ನ ಅನುಭವಿಸುವಂತ ಮನಸ್ಥಿತಿಲಿ ಇರ್ಬೇಕು. ನನಗೆ ಆ, ಒಂದಷ್ಟು ಆ, ಕಹಿ ಘಟನೆ ಇತ್ತು, ಅದರಿಂದ ಎಲ್ಲ ಪರಿವರ್ತನೆ ಆಗಿರುವಾಗ ಮುಂದೇನು ಅನ್ನುವಾಗ ಒಂದಷ್ಟು ಒಳ್ಳೆ ವ್ಯಕ್ತಿಗಳ ಪರಿಚಯ ಆಗಿ, ನನ್ನ ಫ್ರೆಂಡ್ ಅರ್ಚನಾ ಅಂತ ಅವರ ಪರಿಚಯ ಆಗಿ, ಮ್ಯೂಸಿಕ್ ಕಲಿಯೋದ್ರ ಮೂಲಕ ಜೀವನದ ಒಂದು ಅತಿ ಅಮೂಲ್ಯವಾದ ಗಳಿಗೆನ ಅವ್ರ ಜೊತೆ ಸ್ಪೆಂಡ್ ಮಾಡೋದಾಗಿರ್ಬೋದು, ಜಾಯ್ಫುಲ್ ವೇದಾಂತ ಅಂತ ಒಂದು ಟೀಮ್ಗೆ ನನ್ನನ್ನು ನಾನು ಆ, ಸೇರ್ಪಡೆ ಮಾಡ್ಕೊಂಡಿರೋದಿರ್ಬೋದು, ಅಲ್ಲಿ ವೇದಾಂತದ ಮುಖ್ಯ ಅಂಶಗಳನ್ನ ಜೀವನಕ್ಕೆ ಅಳವಡಿಸ್ಕೊಂಡು ಜೀವನ ನಡ್ಸೋದಿರ್ಬೋದು, ಇವೆಲ್ಲವೂ ನನಗೆ ಒಂಥರ ಹೊಸ ಆ, ಕೃತಿ ಟೂ ಪಾಯಿಂಟ್ ಓ ಅನ್ಬೋದು, ಆ ಥರ ಜೀವನ ಇದೆ. I I I exploring myself very spiritually ಈಗ.
ಮ್ಯಾಮ್, Depression ಅನ್ನೋ ಹೆಲ್ನ ಜಸ್ಟ್ ಟಚ್ ಮಾಡಿದೀರಾ ಹಾಗಿದ್ರೆ?
ಓ ಯಾ.
ಓ ಮೈ ಗಾಡ್, ಹೆಂಗಿರುತ್ತೆ ಮ್ಯಾಮ್ ಆ ಸಿಚುವೇಶನ್?
ತುಂಬಾ ಕಷ್ಟ ಇರುತ್ತೆ. ಯಾಕೆ ಆ ಡಿಪ್ರೆಷನ್ಗೆ ಹೋಗ್ತೀವಿ ಅಂತಂದ್ರೆ, we feel ಯಾರೂ ಇಲ್ಲ ನಮ್ ಜೊತೆಗೆ, ನಮ್ಗೆ ಆ ಸಪೋರ್ಟ್ ಇಲ್ಲ ಅನ್ನೋದೊಂದು ಬರುತ್ತೆ. ಆದ್ರೆ ಆಮ್, ಆ, ಅದರಿಂದ ಹೊರಗೆ ಬರೋಕ್ಕೆ ನಮ್ಮೊಬ್ಬರ ಕೈಲಿಂದ ಅಲ್ಲ, ಬೇರೆಯವ್ರು ನಮ್ಮ ಸುತ್ತಲೂ ಇರೋರು ನಮ್ಮ ಜೊತೆ ನಿಲ್ಲಬೇಕು ಆ ಟೈಮಲ್ಲಿ. ಸೊ ನನಗೆ ತುಂಬಾ ಹ್ಮ್, ಕಷ್ಟದ ಪರಿಸ್ಥಿತಿನಲ್ಲಿ ನನಗೆ ನನ್ನ ಫ್ರೆಂಡ್ ಜೊತೆ ಇದ್ದಿದ್ರಿಂದ ಸ್ವಲ್ಪ ಮಟ್ಟಿಗೆ ಆ, ಸರಿ ಹೋಯ್ತು. ಆದ್ರೆ ಎಷ್ಟೋ ವರ್ಷಗಳ ನಂತರ ನಾನು ಕೌನ್ಸಿಲಿಂಗ್ ಇಂದ ಅದರಿಂದ ಹೊರಗೆ ಬರ್ಬೇಕಾಗಿ ಬಂತು. ಅದು ಏನಾಗತ್ತೆ ಗೊತ್ತಾ, ಆ, ನಮ್ಗೇನೋ ಆ, ಏನೋ ಬೇಕು ಅಂದಾಗ ಅಥವಾ ನಮ್ಗೆ ಯಾರ್ದೋ ಸಹಾಯ ಬೇಕು ಅಂದಾಗ, ನಾವು ಒಬ್ಬರೇ ಆಗಿದ್ದೀವಿ, ಒಂಟ ಒಂಟಿ ಅಂತ ಅನ್ನಿಸ್ದಾಗ ಇವೆಲ್ಲವೂ ಅಂತ ಈ ತುಂಬಾ ಜಾಸ್ತಿ ಕಾಡತ್ತೆ. ಏನೋ ಒಂದು ಘಟನೆಯಿಂದ ನಮ್ಗೆ ಆ ಪರಿಸ್ಥಿತಿಗೆ ನಾವು ಹೋಗಿರ್ತೀವಿ.
ಅದಕ್ಕೆ ನಮಗ್ ಸಹಾಯ ಬೇಕಾಗಿರುತ್ತೆ. ಆ ಸಹಾಯನ ಕೇಳೋ ಪರಿಸ್ಥಿತಿಲೂ ನಾವಿರೋದಿಲ್ಲ. ಕೇಳಿದ್ರೆ ಏನ್ ಅನ್ಕೊಂತಾರೆ ಅನ್ನೋದಿರುತ್ತಲ್ವಾ? ಸೊ ಅದಕ್ಕೆ ಆ ಒಂದು ಸಿಚುಯೇಷನ್ ಅಲ್ಲಿ ಒದ್ದಾಡೋದೇ ಜಾಸ್ತಿ. ಅಂಥವ್ರಿಗೆ ಸಹಾಯ ಅಂತ ಸಿಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಟ್ಟ ಘಟನೆಗಳಿಂದ ಅವ್ರನ್ನ ದೂರ ಇಟ್ಕೋಬಹುದು.
ಅಂದ್ರೆ ಮ್ಯಾಮ್, ಆ ಸಿಚುವೇಶನ್ ಅಲ್ಲಿ ಏನ್ ಮಾಡ್ಕೊಳ್ಳೋಕು ಹೆಸಲ್ಲ ಅಲ್ವಾ?
ಆ ಒಬ್ರೊಬ್ರಿಗೆ ಒಂದೊಂದ್ ತರ ಇರುತ್ತೆ. ನಾನು ಆ ಆ ಪರಿಸ್ಥಿತಿಗೆಲ್ಲ ಯಾವತ್ತೂ ಹೋಗಿಲ್ಲ. ಬಟ್ ಕೆಲವ್ರು ಯಾಕೆ ಆ ಪರಿಸ್ಥಿತಿಗೆ ಹೋಗ್ತಾರೆ ಅಂದ್ರೆ ಅವ್ರು ತುಂಬಾ ಹೆಲ್ಪ್ಲೆಸ್ ಫೀಲ್ ಆಗ್ತಾರೆ. ಅದಕ್ಕೋಸ್ಕರ Depression ಒಂದು ಇನ್ Depression ಅಂದ್ರೆ ಒಂದೇ ರೀತಿ ಆಗೋದಿಲ್ಲ.
ಅವರು
ಒಬ್ರೊಬ್ರಿಗೆ ಒಂದೊಂದ್ ತರ, ಒಂದೊಂದ್ ತರ ಆಂಗ್ಸೈಟಿ ಆಗತ್ತೆ, ಒಂಥರ ಲೋನ್ಲಿ ಫೀಲ್ ಆಗತ್ತೆ, ಒಂಥರ ಆ, ಏನೋ ಸಖತ್ತು ಕೋಪ ಬರ್ತಾ ಇರತ್ತೆ.
ಹೌದು.
It is a different, ನಮ್ಗೆ ಹೆಂಗೆ ಬೇರೆ ಬೇರೆ ಎಮೋಷನ್ಸ್ ಇರುತ್ತೆ, ಒಂದ್ ಯಾವ್ದೋ ಎಮೋಷನ್ ಇಂದಾನು ನಮ್ಗೆ ಟ್ರಿಗರ್ ಆಗ್ತಾ ಇರತ್ತೆ.
ಮ್ಯಾಮ್, ಇನ್ನು ನೆಕ್ಸ್ಟ್ ಕಮಿಂಗ್ ಟು ನಮ್ಮ ಆಕ್ಟಿಂಗ್ ಫೀಲ್ಡ್ಗೆ ಬರೋದಾದ್ರೆ ಏ- ಏನ್ ಮಾಡ್ತಿದ್ದೀರಾ ಇವಾಗ?
ಈಗ ಕರೆಂಟ್ಲಿ colors kannada ಅವರ ಸೀರಿಯಲ್ ಅಲ್ಲಿ ಲಕ್ಷ್ಮೀ ಬಾರಮ್ಮ ಅಂತ ಒಂದ್ ಸೀರಿಯಲ್ ಬರ್ತಿತ್ತಲ್ಲ, ಅದ್ರಲ್ಲಿ ಚಿಂಗಾರಿ ಪಾತ್ರ ಮಾಡ್ತಾ ಇದ್ದೀನಿ.
ಬಳ್ಳಿ ಹೋಗಿ ಚಿಂಗಾರಿ.
ಚಿಂಗಾರಿ ಆಗಿದೆ. ಆದ್ರೆ ಚಿಂಗಾರಿ ಪಾತ್ರಕ್ಕೆ ಇನ್ನೂ ಒಂದಷ್ಟು ಆಡೆಡ್ ಅಡ್ವಾಂಟೇಜ್ ಏನಂದ್ರೆ, ಅವಾಗವಾಗ ಸುಬ್ಬಿ ಅಂತ ಪಾತ್ರನ ಇದ್ ಮಾಡ್ತಾ ಇರ್ತೀನಿ. ಅಂದ್ರೆ ಅಲ್ಲಿ ಯಾರ್ದೋ ಮನೆಗೆ ಸುಳ್ಳು ಹೇಳ್ಕೊಂಡು ಹೋಗಿರ್ತೀನಿ. ಸೊ ಅಲ್ಲಿ ಬೇರೆ ಹೆಸರಲ್ಲಿ ಬೇರೆ ಗೆಟಪ್ ಅಲ್ಲಿ ಚಿಂಗಾರಿನೂ ಆ ಸಣ್ಣ ಸಣ್ಣ ಫ್ರಾಕ್ ಹಾಕೊಂಡೇ ಮಾಡ್ತಿದ್ದಿದ್ದು. ಬಟ್ ಈಗ ಅಟ್ ಪ್ರೆಸೆಂಟ್ ಸುಬ್ಬಿ ಅನ್ನೋ ಪಾತ್ರನ ಆಗಿ ಚಿಂಗಾರಿ ಯಾವ್ದೋ ಮನೆಗೆ ಹೋಗಿರ್ತಾಳೆ, ಅಲ್ಲಿ ಸೀರೆ, ಉದ್ದ ಜಡೆ, ಆ, ಮಲ್ಗೆ ಹೂವ ಈ ತರ ಮುಟ್ಕೊಂಡು ಒಂದು ಹೊಸ ಗೆಟಪ್, ಅದು ಮಧ್ಯ ಒಂದು ಗಂಡಸ್ ಪಾತ್ರ ಹಾಕೊಂಡಿರೋದು, ಈ ತರ ವೆರೈಟೀಸ್ ಆಫ್ ಅವಕಾಶಗಳು ಚಿಂಗಾರಿ ಪಾತ್ರದಕ್ಕೆ ಸಿಗ್ತಾ ಇರೋದ್ರಿಂದ ಅದೊಂದು ಹೊಸ ರೀತಿಯಾದ ಪಾತ್ರ.
ಓಕೆ ಮ್ಯಾಮ್, ನೀವು ಯಾವ ತರದ ಪಾತ್ರಕ್ಕ ಕಾಯ್ತಾ ಇದ್ದೀರಾ? ಅಂದ್ರೆ ಇವ್ ನಮ್ಮಲ್ಲಿ ಒಂದು ಹಸಿವು ಇರುತ್ತಲ್ಲ, ಆ ಪಾತ್ರ ಮಾಡ್ದಾಗ್ಲೇ ಆ ಹಸಿವು ಫುಲ್ಫಿಲ್ ಆಗೋದು ಅಂತ, ಯಾವ ತರದ ಪಾತ್ರ?
ಇಂಥದ್ದೇ ಅಂತಿಲ್ಲ, ಆದ್ರೆ ನನಗೆ ಈ ಕಾಮಿಡಿನ ಹೊರತುಪಡಿಸಿ ಒಂದು ಫುಲ್ ಫ್ಲೆಶ್ ಪಾತ್ರ ಮಾಡೋ ಆಸೆ. ಎಸ್ಪೆಷಲಿ ಒಂದು ಆ, ಏನು ಆ, ದುಃಖ ಭರಿತ ಇರ್ಬೋದು ಅಥವಾ ಒಂದು ಥ್ರಿಲ್ಲರ್ ಕಾನ್ಸೆಪ್ಟ್ ಅಲ್ಲಿ ಯಾವುದೋ ಒಂದು ಪಾತ್ರ ಮಾಡೋದಿರ್ಬೋದು, ಈ ತರ ಪಾತ್ರದ್ದು ಕಾಯ್ತಾ ಇದ್ದೀನಿ.
ಸಿನಿಮಾಗಳು ಆ, ಹೆಂಗೆ ಒಬ್ಬ ಮನುಷ್ಯನಿಗೆ ತಿರುವು ಕೊಡುತ್ತೆ ಮ್ಯಾಮ್? ಯಾಕಂದ್ರೆ ಇವಾಗ ಒಬ್ಬ ಮನುಷ್ಯ ಏನು ಇಲ್ಲ ಅಂದ ಟೈಮಲ್ಲಿ ಧಾರಾವಾಹಿಗಳು ಕೈ ಹಿಡಿದಿದ್ದು ಇದೆ, ಅದರಲ್ಲಿ ಸ್ಟಾರ್ ಆಗ್ಬಿಟ್ಟು ಸಿನಿಮಾಗಳಿಗೆ ಬಂದಿದ್ದು ಇದೆ. ಬಟ್ ಅದೇ ಆ ಟೈಮಲ್ಲಿ ಏನಾಗುತ್ತೆ, ಸೀರಿಯಲ್ ಮಾಡಿ ರೆಕಗ್ನೈಸ್ ಆಗೋದು ತುಂಬಾ ಈಸಿ, ಸಿನಿಮಾ ಮಾಡಿ ರೆಕಗ್ನೈಸ್ ಆಗೋದು ತುಂಬಾ ಕಷ್ಟ. ಸೊ ಆ ತರ ಮನುಷ್ಯರಿಗೆ ಬೇರೆ ಬೇರೆ ರೀತಿ ಸೀರಿಯಲ್ ಅವಕಾಶ ಕೊಟ್ಟರು ಸಿನಿಮಾ ಕೊಡಲ್ಲ, ಏನ್ ಹೇಳ್ತೀರಿ ಇದಕ್ಕೆ ನೀವು?
ನನಗೆ I am so blessed. ಅಂದ್ರೆ ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ, ಅದನ್ನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆದ್ರೆ ಸಿನಿಮಾದಲ್ಲಿ ತುಂಬಾ ಫುಲ್ ಫ್ಲೆಜ್ ಪಾತ್ರ ಮಾಡಿರೋದು ತುಂಬಾ ಕಡಿಮೆ. ಆ, ಯೋಗರಾಜ್ ಭಟ್ ಸರ್ ಅವರ ಡ್ರಾಮಾ ನಾಟಕ, ಡ್ರಾಮಾ ಅನ್ನೋ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ. ಆ ಥರ ಇನ್ನೊಂದೆರಡು ಹೇಳ್ಬಹುದೇನೋ ಅಷ್ಟೇ. ಅದ್ ಬಿಟ್ರೆ ನಾನು ಮಾಡಿರೋ ಹದಿನಾರು ಸಿನಿಮಾಗಳಲ್ಲೂ ಕಾಮಿಡಿ ಪಾತ್ರನೇ ಆದ್ರೂನು ಆ ಒಂದು ಸಿಚುಯೇಷನ್ಗೆ ತುಂಬಾ ಹೈಲೈಟ್ ಕೊಡುವಂತ ಪಾತ್ರ, ಅಂದ್ರೆ ಅದರಿಂದ ರೆಕಗ್ನಿಷನ್ ಸಿಕ್ಕಿದೆ. ಆದ್ರೆ ತುಂಬಾ ಫುಲ್ ಫ್ಲೆಜ್ಡ್ ಆಗಿ ಏನು ಮಾಡಿಲ್ಲ. ಅದೇ ನೀವು ಹೇಳ್ದಂಗೆ ಸೀರಿಯಲ್ ಅಲ್ಲಿ ನಂಗೆ ತುಂಬಾ ಒಳ್ಳೊಳ್ಳೆ ಪಾತ್ರಗಳು ಸಿಕ್ಕಿದೆ. ಆ ಆಸೆ ಇದೆ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ. ಅದೇನಾಗತ್ತೆ ಬಹುಶಃ ಅಂತಂದಾಗ, ನಾವು ಟಿವಿನಲ್ಲಿ ತುಂಬಾ ಕಾಣಿಸ್ಕೊಳ್ತಿದ್ದಾಗ, I think, ಇದು ನನ್ನ ಒಂದು ಊಹೆ, ಇವ್ರು ತುಂಬಾ ಬ್ಯುಸಿ ಇದ್ದಾರೆ, ನಮಗೆ ಡೇಟ್ ಕೊಡದೇ ಇರಬಹುದೇನೋ ಅಂತ ಸಿನಿಮಾದವ್ರು ಯೋಚನೆ ಮಾಡ್ತಾರೆ. ಯಾಕೆಂತಂದ್ರೆ ಸೀರಿಯಲ್ ಅವ್ರನ್ನ ಕಾಸ್ಟ್ ಮಾಡಿದಾಗ ಅವ್ರು ಯಾವ್ದೋ ಒಂದು ಮೂಮೆಂಟಲ್ಲಿ ಸೀರಿಯಲ್ ಶೂಟಿಂಗ್ ಕರೀತಿದ್ದಾರೆ ಅಂದ್ರೆ ಅವ್ರನ್ನ ಕಳಿಸ್ಕೊಡ್ಬೇಕು. ಯಾಕಂದ್ರೆ ಸೀರಿಯಲಲ್ಲಿ ಇವಾಗ ಶೂಟ್ ಮಾಡಿದ್ದು ನಾಳೆ ಟೆಲಿಕಾಸ್ಟ್ ಆಗ್ಲೇಬೇಕು, ಆ ಒಂದು ಇದಿದೆ, ಅರ್ಜೆನ್ಸಿ ಇರುತ್ತೆ. ಬಟ್ ಸಿನಿಮಾದಲ್ಲಿ ಹಾಗಲ್ಲ, ಒಂದ್ ದಿವಸ ಡಿಲೇ ಆಯ್ತು ಅಂದ್ರೂ ಇನ್ನೊಂದ್ ದಿವಸ ಮಾಡ್ಕೋಬೋದು. ಅಂದ್ರೆ ನಾನ್ ಹೇಳ್ತಿರೋದು ಆಕ್ಟರ್ಸ್ ಇಂದ ಡಿಲೇ ಅಲ್ಲ, ಏನೇ ಆದ್ರೂ ಇವಾಗ ಶೂಟಿಂಗ್ ಆಗಲ್ಲ ಅಂದ್ರೂ ನಾಳೆ ಮಾಡ್ಕೊಂಡ್ರು ಸಮಸ್ಯೆ ಆಗಲ್ಲ. ಬಟ್ ಸೀರಿಯಲ್ ಅಲ್ಲಿ ಹಂಗಲ್ಲ, ಇವಾಗ ಶೂಟ್ ಮಾಡ್ಲೇಬೇಕು, ಯಾಕಂದ್ರೆ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಟೆಲಿಕಾಸ್ಟಿಗೆ ಕಳಿಸ್ಲೇಬೇಕು. ಹಂಗಾಗಿ ಪ್ರಾಯಶಃ ತುಂಬಾ ಟಿವಿಲಿ ಕಾಣಿಸ್ ಕಾಣಿಸ್ಕೊಂಡವ್ರಿಗೆ ಸಿನಿಮಾದಲ್ಲಿ ಅವಕಾಶಗಳು ಕಡಿಮೆ ಆಗ್ಬಹುದೇನೋ, ಇದು ನನ್ನ ಊಹೆ ಅಂತ ನಂಗೆ ಅನ್ಸುತ್ತೆ.
ಮ್ಯಾಮ್, ಇನ್ನು ಆ, ಗಗನ್ ಚಿನ್ನಪ್ಪ ಮ- ಮತ್ತೆ ನಮ್ಮ ಕಾವ್ಯಶ್ರೀ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರ ಜೊತೆಗೆ ಆಕ್ಟ್ ಮಾಡಿದವರು.
ಗಗನ್ ಚಿನ್ನಪ್ಪ ಅಂದ್ರೆ ಆ ಒಂದು ಸೆಟ್ಟಿನ ಹೊರತುಪಡಿಸಿ ನನ್ನ ಅವನ ಸ್ನೇಹ ಏನಿರ್ಲಿಲ್ಲ. ಬಟ್ ಅಲ್ಲಿರುವಾಗ ತುಂಬಾ ಒಳ್ಳೆ ಫ್ರೆಂಡ್. ಬರೀ ಸೀರಿಯಲ್ ಬಗ್ಗೆ ಮಾತಾಡದೆ ಇದ್ರು ನಟನೆ ಬಗ್ಗೆ ತುಂಬಾ ಮಾತಾಡ್ತಿದ್ವಿ. Used to ask many questions about theatre, ಹೆಂಗೆ ಥಿಯೇಟರ್ ಹಾಗೆ ಹೀಗೆ ಅಂತ. ಅದಲ್ಲದೆ ನಮ್ಮಿಬ್ರಿಗೂ ಕಾರ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇರೋದು. ಏನೋ ಒಂದು ಅದು ಆ ಥರದ್ದೆಲ್ಲ ಮಾತಾಡ್ತಿದ್ವಿ. ಇಲ್ಲ ಅಂತಂದ್ರೆ ಯಾವ್ದೋ ಟ್ರಿಪ್ ಬಗ್ಗೆ ಮಾತಾಡ್ತಿದ್ವಿ. ಈ ತರ ಒಂದಷ್ಟು ಕಾಮನ್ ಇಂಟ್ರೆಸ್ಟ್ ಇರೋದು, ಅದರಲ್ಲಿ ತುಂಬಾ ಮಾತಾಡ್ತಿದ್ವಿ. He was a very good friend during that time. ಈಗಲೂ ಬರ್ಡೇಗೆ ವಿಶಸ್ಗಳು ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. But Kavya is a my dear most friend. ದಿವಸ ಮಾತಾಡ್ತೀವಿ, ಮಾತಾಡೋಕೆ ಶುರು ಮಾಡಿದ್ರೆ ಟೂ ಅವರ್ಸ್ ಮುಗ್ಸಲ್ಲ, ಅಷ್ಟು ಕ್ಲೋಸ್ ಫ್ರೆಂಡ್. ಸೊ ಅಲ್ಲಿಂದ ಬಾಂಧವ್ಯ ಶುರುವಾಗಿರೋದು, ಇವಾಗ ತುಂಬಾ ತುಂಬಾ ಆಪ್ತ ಸ್ನೇಹಿತೆ.
ಓಕೆ, ಇನ್ನು ಕಮಿಂಗ್ ಟು ಒಂದು ಒಂದು ಬಾಂಡಿಂಗ್, ಹಸ್ಬೆಂಡ್ ಅಂಡ್ ವೈಫ್ ಆ ಥರ ಹೋಗ್ತಿದೀವಿ ಅಂದಾಗ ಇವಾಗಿನ ಮಾರಲ್ ಸಪೋರ್ಟ್ ಸಿಗ್ತಾ ಇರೋದು ತುಂಬಾ ಕಡಿಮೆ. ಇಬ್ರು ವರ್ಕರ್ಸ್ ಆಗಿರ್ತಾರೆ. ಇವಾಗ ಇವಾಗಿನ ಈ ದುನಿಯಾದಲ್ಲಿ ಕೆಲಸ ಮಾಡ್ಲೇಬೇಕು, ಒಬ್ರು ಸುಮ್ಮನೆ ಕೂತ್ರು ಆಗಲ್ಲ ಮನೆ ಮೇಂಟೈನ್ ಮಾಡೋದಕ್ಕೆ.
ಹೌದು.
ಸೊ ಇಬ್ರು ಕೆಲಸ ಮಾಡುವಾಗ ಅವನು ಕೆಲಸ, ಅವಳು ಕೆಲಸ. ಬಟ್ ಅಲ್ಲಿ ಏನಾಗ್ತಾ ಇದೆ, ಮೆಂಟಲ್ ಇಶ್ಯೂನ ಅವರಿಗೆ ಕೂತು ಬಗೆಹರಿಸೋದು ಅಥವಾ ಮಾತಾಡ್ಕೊಳ್ಳೋದಕ್ಕೆ ಅಲ್ಲಿ ಟೈಮ್ ಸಿಗ್ತಾ ಇಲ್ಲ. ಅದು ಎಕ್ಸ್ಟ್ರೀಮ್ ಲೆವೆಲ್ ಹೋದಾಗ ಅಲ್ಲಿನ ಡಿವೋರ್ಸ್ ಅನ್ನುವಂಥದ್ದು ತುಂಬಾನೇ ಜಾಸ್ತಿ ಆಗ್ತಾ ಇದೆ ಇವಾಗ.
ಯಾ ಡಿವೋರ್ಸ್ ಅನ್ನೋ ಆಪ್ಷನ್ ಮಾಡಿರೋದು ಒಂದು ಒಳ್ಳೆ ವಿಚಾರವಾಗಿ. ಕಂಪ್ಯಾಟಬಿಲಿಟಿ ಇಲ್ಲ ಅಂತಂದ್ರೆ let's get separated ಅನ್ನೋ ಒಂದು, ಸೊ ನೀನು ಖುಷಿಯಾಗಿರು ನಾನು ಖುಷಿಯಾಗಿರ್ಬೋದು ಅಂತ. ಆದರೆ ಅದನ್ನ ದುರುಪಯೋಗ ಪಡಿಸ್ಕೊಂಡಾಗ ಯಾರಿಗೆ ಆದರೂ ಅದು ಸಮಸ್ಯೆ ಆಗತ್ತೆ. ಇವಾಗ ಹೆ ಹೆಂಗಸ್ರನ್ನ ದುರುಪಯೋಗ ಪಡಿಸ್ಕೊಂಡು ಸರಿಯಾಗಿರೋ ಗಂಡಸ್ರಿಗೂ ಕಷ್ಟ ಆಗತ್ತೆ. ಅದೇ ಹೆಂಗಸರು ಒದ್ದಾಡ್ತಿರ್ತಾರೆ, ಆದ್ರೂ ಅವ್ರಿಗೆ ಡಿವೋರ್ಸ್ ಸಿಗದೆ ಅದನ್ನ ಅವರು ದುರುಪಯೋಗ ಪಡಿಸ್ಕೊಂತಿರೋ ಗಂಡಸ್ರಿಗೂ ಅದು ತಪ್ಪೇನೆ. ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ಒಳ್ಳೇದು. ಏನಾಗತ್ತೆ, ತುಂಬಾ ಕೆಲಸ, ತುಂಬಾ ದುಡಿಮೆ, ನಾನೇನೋ ಒಂದು ಸಾಧಿಸ್ಬೇಕು ಅನ್ನೋ ಈ ಒಂದು ಕಾಂಪಿಟೇಷನ್ ನಮ್ಮನ್ನ ನಾವು ತೊಡಗಿಸ್ಕೊಂಡಾಗ ಒಬ್ರಿಗೊಬ್ರಿಗೆ ಟೈಮ್ ಕೊಡದೆ ಇರೋದು, I think it is the cause. ಅದನ್ನ ಅವರು ಮ್ಯಾನೇಜ್ ಮಾಡ್ಕೋಬೇಕು. ದುಡಿಯೋದು ಯಾತಕ್ಕೆ ಹೇಳಿ? ನಮ್ಮ ಖುಷಿಗಲ್ವಾ? ಆ ಖುಷಿನ ಹೇಗೆ ಏನು ಅನುಭವಿಸೋಕ್ಕೆ ಒಂದು ಸ್ವಲ್ಪ ಟೈಮ್ ಇಟ್ಕೋಬೇಕು. ಅದು ಇಟ್ಕೊಂಡ್ರೆ ಆಗತ್ತೆ ಅಂತ ನನಗನ್ಸುತ್ತೆ. It is to do with the individual.